ರಾಜ್ಯದಲ್ಲಿ ಸಿಎಂ ಕುರ್ಚಿಗಾಗಿ ರಾಜಕೀಯ ಕಸರತ್ತು ಆರಂಭವಾಗಿದೆ. ಒಬ್ಬೊಬ್ಬ ನಾಯಕರು ವರಿಷ್ಠರ ಭೇಟಿಗೆ ದೆಹಲಿಗೆ ದೌಡಾಯಿಸುತ್ತಿದ್ದಾರೆ. ಆದರೆ ಇದನ್ನು ಸಮರ್ಥನೆ ಮಾಡಿಕೊಂಡಿರುವ ಶಾಸಕ ಎಎಸ್ ಪೊನ್ನಣ್ಣ ದೆಹಲಿಗೆ ಹೋಗುವುದರಲ್ಲಿ ತಪ್ಪೇನಿದೆ ಎಂದು ಪ್ರಶ್ನಿಸಿದರು. ಮಾಧ್ಯಮಗಳ ಪ್ರಶ್ನೆಗೆ ಉತ್ತರಿಸಿದ ಎಎಸ್ ಪೊನ್ನಣ್ಣ, ಇಬ್ಬರು ಶಾಸಕರು ದಿಲ್ಲಿಗೆ ಹೋದ ಕಾರಣದ ಬಗ್ಗೆ ಸ್ಪಷ್ಟತೆ ಇಲ್ಲ ಎಂದರು. ವರಿಷ್ಠರ ಭೇಟಿಗೆ ದಿಲ್ಲಿಗೆ ಹೋಗುವುದು ತಪ್ಪೇನಿಲ್ಲ. ನಾನು ಕೂಡ ದಿಲ್ಲಿಗೆ ಹೋಗಿದ್ದೆ. ಆದರೆ ಭೇಟಿ ಸಾಧ್ಯವಾಗದಿರುವುದರಿಂದ ಹಿಂದೆ ಬಂದಿದ್ದೇನೆ. ಚುನಾವಣೆ ಬಗ್ಗೆ ಚರ್ಚಿಸಲು ತೆರಳಿದ್ದೆ. ಬಿಜೆಪಿಯವರು ಬಣಗಳಾಗಿ ದೆಹಲಿಗೆ ಹೋಗಿಲ್ಲವೇ? ಅದು ಅವರ ವೈಯಕ್ತಿಕ ವಿಚಾರ ಎಂದು ಎಎಸ್ ಪೊನ್ನಣ್ಣ ಹೇಳಿದರು.
ಈಗ ದೆಹಲಿಗೆ ಕೆಲವು ಶಾಸಕರು ಹೋಗಿದ್ದಾರೆ ಅಂತ ಹೇಳುವಂಥದ್ದು ನೋಡಿದೆ. ಅದು 6 ಜನನು 7 ಜನನು ಹೋಗಿದ್ದಾರೆ ಅಂತ ಹೇಳುವಂಥದ್ದು ಕೂಡ. ಅದು ಯಾಕೆ ಹೋಗಿದ್ದಾರೆ ಅಂತ ಅವ್ರು ಯಾರು ಸ್ಪಷ್ಟಪಡಿಸಲಿಲ್ಲ. ಇನ್ನು ನಾವು ಸೂಕ್ಷ್ಮವಾಗಿ ಗಮನಿಸಿದ್ರೆ ಎಲ್ಲರೂ ಕೂಡ ನಾವು ಯಾವುದೇ ಆ ರೀತಿಯಾದಂಥ ಪ್ರಕ್ರಿಯೆ ಕೈ ಹಾಕಿಲ್ಲ ಅಂತಲೇ ಹೇಳಿದ್ದಾರೆ. ಮತ್ತು ಅವರು ವರಿಷ್ಠರನ್ನ ಭೇಟಿ ಮಾಡೋಕ್ಕೆ ಹೋಗಿದ್ದಾರೆ, ನಮ್ಮ ಪಕ್ಷದ ವರಿಷ್ಠರನ್ನ ಭೇಟಿ ಮಾಡೋಕ್ಕೆ ಹೋಗಿದ್ದಾರೆ. ಈಗ ನಾನು ಕೂಡ ಹೈಕಮಾಂಡ್ನವ್ರನ್ನ ಭೇಟಿ ಮಾಡೋದಕ್ಕೆ ದೆಹಲಿಗೆ ಹೋಗಿ ಅವರ ಅಪಾಯಿಂಟ್ಮೆಂಟ್ ಕೇಳಿದ್ದೆ, ಅವರು ಕೊಟ್ಟಿಲ್ಲ. ಮತ್ತು ವಾಪಸ್ಸು ಬಂದಿದ್ದೀನಿ. ಮತ್ತು ಪ್ರಯತ್ನ ಮಾಡ್ತೀನಿ. ನಮಗೆ ಸಾಕಷ್ಟು ವಿಚಾರ, ಈಗ ನಮ್ಮ ಜನರಲ್ ಸೆಕ್ರೆಟರಿ ಇರ್ತಾರೆ, ಅವರೊಂದಿಗೆ ಚರ್ಚೆ ಮಾಡುವಂಥದ್ದಿದೆ. ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಚುನಾವಣೆ ಬಗ್ಗೆ ಚರ್ಚೆ ಮಾಡೋಣ ಅಂತ ಹೇಳಿದ್ದಾರೆ ಅವರು. ಮತ್ತು ಬಿಹಾರ್ ಚುನಾವಣೆಯ ಬಗ್ಗೆ ಇರ್ಬೋದು, ಆ ರೀತಿಯಾಗಿರ್ತದೆ. ಅದರಿಂದ ಶಾಸಕರು ಅವರು BJP ಅಧ್ಯಕ್ಷರನ್ನ ಭೇಟಿ ಮಾಡೋಕ್ಕೆ ಹೋಗಿದರೆ ಅದು ಬಣ ರಾಜಕಾರಣ ಅಂತ ನಾವು ಹೇಳ್ಬೋದು. ಅದರಿಂದ ನಮ್ಮದೇ ಪಕ್ಷದ ಒಳಗೆ ಅವ್ರು ಚರ್ಚೆಗೆ ಹೋಗಿದ್ದರೆ ಅದನ್ನು ನಾವು ಈ ರೀತಿಯಾಗಿ ಬಣ ರಾಜಕಾರಣ ಅಂತಾಗಲಿ, ಅದು ಮುಖ್ಯಮಂತ್ರಿಗಳ ಬದಲಾವಣೆಗೆ ಇರುವಂಥ ಒತ್ತಾಯ ಅಂತಾಗಲಿ ಊಹೆ ಮಾಡಲಿಕ್ಕೆ ಸಾಧ್ಯ ಇಲ್ಲ.
ಸಿಎಂ ಬದಲಾವಣೆ ಬಗ್ಗೆ ಪಕ್ಷದಲ್ಲೇ ಒತ್ತಾಯದ ಮಾತುಗಳು ಕೇಳಿಬರುತ್ತಿರುವ ಬಗ್ಗೆ ಉತ್ತರಿಸಿದ ಎಎಸ್ ಪೊನ್ನಣ್ಣ, ಇಂತಹ ವಿಚಾರಗಳ ಬಗ್ಗೆ ಪಕ್ಷದ ವರಿಷ್ಠರು, ಹೈಕಮಾಂಡ್ ಅಥವಾ ಶಾಸಕಾಂಗ ಪಕ್ಷದ ಸಭೆಯಲ್ಲಿ ನಿರ್ಧಾರವಾಗಬೇಕೇ ಹೊರತು ದೆಹಲಿಯಲ್ಲಿ ನಿರ್ಧಾರವಾಗುವುದಿಲ್ಲ ಎಂದರು. ಕೆಪಿಸಿ ಅಧ್ಯಕ್ಷರು ರಾಜೀನಾಮೆ ಮಾತುಗಳನ್ನಾಡಿರುವುದು ಸಹಜ. ಅವರು 5 ವರ್ಷ ಪೂರೈಸಿದ್ದಾರೆ. ಬೇರೆಯವರಿಗೂ ಆ ಸ್ಥಾನ ಪಡೆಯುವ ಅವಕಾಶವಿದೆ. ಈ ಅರ್ಥದಲ್ಲಿ ಡಿಕೆಶಿ ಮಾತನಾಡಿದ್ದಾರೆಯೇ ಹೊರತು ಬೇರೆ ಅರ್ಥ ಕಲ್ಪಿಸುವ ಅಗತ್ಯವಿಲ್ಲ ಎಂದರು. ಸಿಎಂ ಸಿದ್ದರಾಮಯ್ಯ ಕೊಟ್ಟ ಮಾತನ್ನು ತಪ್ಪುವುದಿಲ್ಲ ಎಂದು ಡಿಕೆ ಸುರೇಶ್ ಆಡಿದ ಮಾತಿನ ಬಗ್ಗೆ ನಗುತ್ತಲೇ ಉತ್ತರಿಸಿದ ಎಎಸ್ ಪೊನ್ನಣ್ಣ, ಅದು ಗ್ಯಾರಂಟಿ ಯೋಜನೆಗಳ ಬಗ್ಗೆ ಮಾತನಾಡಿರಬಹುದು, ನಮ್ಮದು ನುಡಿದಂತೆ ನಡೆಯುವ ಸರ್ಕಾರ ಎಂಬ ರೀತಿಯಲ್ಲಿ ಡಿಕೆ ಸುರೇಶ್ ಮಾತನಾಡಿದ್ದಾರೆ ಎಂದು ಎಎಸ್ ಪೊನ್ನಣ್ಣ ಸಮರ್ಥನೆ ಮಾಡಿಕೊಂಡರು.
ಪಕ್ಷದ ಆಂತರಿಕ ಒಂದು ಪ್ರಜಾಪ್ರಭುತ್ವ ಇದೆ ನಮ್ಮ ಪಕ್ಷದಲ್ಲಿ. ಅದರ ಚೌಕಟ್ಟಿನಲ್ಲಿ, ಅದರ ಅಡಿಯಲ್ಲಿ ಏನೇ ಪ್ರಕ್ರಿಯೆ ನಡೆದರೂ ಅದಕ್ಕೆ ನಾವು ವಿರೋಧಿಸೋಂಥ ಪ್ರಶ್ನೆ ಇಲ್ಲ. ಆದರೆ ಶಾಸಕಾಂಗ ಪಕ್ಷದ ನಾಯಕರಾಗಿ ಅವರು ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾಗಿ ಕೆಲಸ ಮಾಡ್ತಾಯಿದ್ದಾರೆ. ಆದ್ದರಿಂದ ಯಾವುದೇ ನಿರ್ಣಯ ಕೂಡ ಆಗಬೇಕಂದ್ರೆ ವರಿಷ್ಠರಿಂದ ಮತ್ತು ಅಂದರೆ ನಮ್ಮ ಹೈಕಮಾಂಡ್ ಮತ್ತು ಶಾಸಕಾಂಗ ಪಕ್ಷದಲ್ಲೇ ನಿರ್ಣಯ ಆಗಬೇಕೇ ಹೊರತು ದೆಹಲಿಯಲ್ಲಿ ನಿರ್ಧಾರ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅದರಿಂದ ಈಗ ಅವ್ರು ಮುಖ್ಯಮಂತ್ರಿಗಳಾಗಿದ್ದಾರೆ. ಈ ಚರ್ಚೆ ಒಂದು ರೀತಿಯಾಗಿ ಅಪ್ರಸ್ತುತ ಅಂತ ಅನಿಸ್ತದೆ ನನಗೆ. ಅಲ್ಲ, ಯಾರು ನಾನು ಗಮನಿಸಿದಾಗೆ ಆ ಥರ ಯಾವುದಾದ್ರು ರೀತಿ ಆತಂಕಕಾರಿಯಾದಂಥ ಹೇಳಿಕೆ ಎಲ್ಲೂ ನಾನು ಗಮನಿಸಲಿಲ್ಲ ಸತ್ಯ ಹೇಳಬೇಕಾದ್ರೆ. ಅಂಥದ್ದು ಯಾರೂ ಕೂಡ ಹೇಳಲ್ಲ ಅಂತ ಭಾವಿಸ್ತೇನೆ ನಾನು. ನಾನು ಕೂಡ ಅವರ ಭಾಷಣವನ್ನು ಗಮನಿಸಿದೆ. ಅವ್ರು ಹೇಳಿದ್ದಾರೆ, 5 ವರ್ಷ ಪೂರೈಸ್ತಾ ಇದ್ದೀನಿ, ನನ್ನ ನಾಯಕತ್ವದ ಮುಂದೆ ಕೂಡ ಮುಂದುವರಿತದೆ, ಆದರೆ ಅಧ್ಯಕ್ಷ ಸ್ಥಾನ ಬೇರೆಯವ್ರು ಆಗ್ಬೋದು ಅಂತ ಹೇಳುವಂಥದ್ದು ಅದು ಸಹಜ ಅಲ್ಲ. ಈಗ ಯಾರೂ ಶಾಶ್ವತವಾಗಿರೋಕ್ಕೆ ಸಾಧ್ಯ ಇಲ್ಲ. ಅದರಿಂದ ಈಗ 7 ವರ್ಷ ಇದ್ದರು ಯಾರು ಜಿ ಪರಮೇಶ್ವರ್ ಅವರು, ಅದಾದಮೇಲೆ ದಿನೇಶ್ ಗುಂಡೂರಾವ್ ಸ್ವಲ್ಪ ಅವಧಿಗಿದ್ದರು. ಅದರ ಬದಲಾವಣೆಗಳಾಗ್ತದೆ. ಈಗ ಭಾರತೀಯ ಜನತಾ ಪಕ್ಷದಲ್ಲಿ ಕೂಡ ಅಧ್ಯಕ್ಷರ ಸ್ಥಾನದ ವಿಚಾರದಲ್ಲಿ ದೆಹಲಿಗೆ ಹೋಗ್ತಾ ಇಲ್ವಾ? ಅಲ್ಲ ಎರಡೆರಡು ಬಣ, ಮೂರು ಮೂರು ಬಣ ಹೋಗ್ತಾ ಇದ್ದಾರಲ್ಲ, ಅದು ಅವರ ಆಂತರಿಕ ವಿಚಾರ. ಅದರಿಂದ ಇದು ಕೂಡ ಒಂದು ಪಕ್ಷದ ಒಳಗಡೆ ಚೌಕಟ್ಟಿನಲ್ಲಿ ನಡೀತಾ ಇರುವಂಥದ್ದು. ಇಲ್ಲ, ಆ ಥರ ಒಪ್ಪಂದಗಳು ಆಗಿದೆಯೋ ಇಲ್ವೋ ಅಂತ ಹೇಳುವಂಥದ್ದು ಕೂಡ ನಾವು ಚರ್ಚೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಎಲ್ಲಾಗಿದೆ, ಯಾರ ಹತ್ರ ಮುಂದೆ ಆಗಿದೆ ಅಂತೇಳಿ ಅವ್ರು ತೀರ್ಮಾನ. ಅದರಿಂದ ವರಿಷ್ಠರ ಮುಂದೆ ಹೋಗಿ ಅವರು ಚರ್ಚೆ ಮಾಡಲಿ, ಅದರಲ್ಲೇನು ತಪ್ಪೇನಿಲ್ಲ. ಅಲ್ಲ, ಕೊಟ್ಟ ಮಾತನ್ನು ನುಡಿದಂತೆ ನಡೆದಿದ್ದೇವೆ ಅಂತಾನೆ ನಮ್ಮ ಘೋಷಣೆ. ನುಡಿದಂತ ನಡೆದ ಸರ್ಕಾರ. ಮತ್ತು ಅವ್ರು ಇನ್ನೊಂದೇನು ಹೇಳ್ತಾರೆ, ನೀವು ಗಮನಿಸಿದ್ರೇನು, ಗ್ಯಾರಂಟಿಗಳ ವಿಚಾರ ಮಾತಾಡ್ತಾರೆ. ಅದರಿಂದ ಅದನ್ನು ನಾವು ಗ್ಯಾರಂಟಿ ವಿಚಾರದಲ್ಲಿ ಕೊಟ್ಟ ಮಾತು ನಡ್ಕೊತಾರೆ ಅಂತೇಳಿ ಅವರು ಶ್ಲಾಘನೆ ಮಾಡಿದ್ದಾರೆ. ಅದನ್ನು ನಾವು ಬೇರೆ ಥರ ಅದೇನು ವ್ಯಂಗ್ಯವಾಗಿ ಹೇಳಿಲ್ಲ ಅವರು, ಅದು ನೇರವಾಗಿ ಹೇಳಿದ್ದಾರೆ. ಕೊಟ್ಟ ಮಾತಿನಂತೆ ನಡೆಯುವಂಥವ್ರು ಮಾನ್ಯ ಸಿದ್ದರಾಮಯ್ಯನವರು. ನಾನು ಕೂಡ ಒಪ್ತೀನಿ, ಅವರು ಕೊಟ್ಟ ಮಾತಿನಂತೆ ನಡ್ಕೊಂಡು ಬಂದಿದ್ದಾರೆ.